ಅಪ್ಪ ಹುಷಾರಾಗ್ಬಿಟ್ಟು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳಿ ಆಂಟಿ, ನಾನು ಸಾಕ್ತೀನಿ ಅಪ್ಪನ್ನ ಅಂತ ಅಷ್ಟು ಒದ್ದಾಡ್ದ. ಲಕ್ಷಾನ್ಗಟ್ಲೆ ಖರ್ಚು ಮಾಡಿಬಿಟ್ಟ, ಒಂದು 20-30 ಲಕ್ಷದವರೆಗೂ ಖರ್ಚು ಮಾಡ್ಬಿಟ್ಟ ಹುಡ್ಗ. ಯಾರ ದೃಷ್ಟಿ ಬಿತ್ತು ಅಂತ ಗೊತ್ತಿಲ್ಲ ಅವ್ರ ಕುಟುಂಬದ ಮೇಲೆ. ಅಷ್ಟು ಚೆನ್ನಾಗಿದ್ದಿದ್ದು ಕುಟುಂಬ ಇವಾಗ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೇ ಗಂಡಸರಲ್ಲಿ ಕೈ ಮುಗಿದು ಫಸ್ಟೇ ಅದಕ್ಕೆ ಕೈ ಮುಗಿತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಥರ ಮಾಡಬೇಡಿ. ನಿಮ್ಗಂತ ಮಕ್ಕಳಿದೆ, ಸಂಸಾರ ಇದೆ, ಹೆಂಡ್ತಿ ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಅಣ್ಣ ತಮ್ಮ ಇದ್ದಾರೆ, ಪ್ರತಿಯೊಬ್ಬರು ನಿಮ್ಮ ಜೊತೇಲಿದ್ದಾರಲ್ವ. ನಿಮ್ಮನ್ನು ನಂಬ್ಕೊಂಡು ನಿಮ್ಮಿಂದಲೇ ಸಂಸಾರ ಸಾಗಬೇಕು, ಕುಟುಂಬ ಸಾಗಬೇಕು, ಮಕ್ಕಳನ್ನ ಓದಿಸ್ಬೇಕು. ತುಂಬ ಅಂದರೆ ತುಂಬ ನೀವು ಒಂಥರ ಪಿಲ್ಲರ್ ಇದ್ದಂಗೆ ನೀವು. ನಿಮ್ಮ ಮನೆ ಕಟ್ತಾ ಇದ್ದಾರೆ, ಪಿಲ್ಲರ್ ಇದ್ದಂಗೆ ನೀವು ಗಂಡು ಮಕ್ಕಳು ಮನೆಗೆ. ನೀವೇ ಏನಾದರೂ ಒಂದು ಮಾಡ್ಕೊಂಡ್ರೆ ಆ ಮನೇಲಿರೋರೆಲ್ಲ ಬೀದಿಗೆ ಬಂದ್ಬಿಡ್ತಾರೆ ಅಲ್ವಾ. ದಯವಿಟ್ಟು ಹೇಳ್ತೀನಿ, ನಾನು ಮುಂದೆ ಸ್ಟೋರಿ ಹೇಳ್ತೀನಿ, ಯಾರೂ ಈ ಥರ ಮಾಡಬೇಡಿ. ನಾನು ತುಂಬ ಗೊತ್ತಿರೋರು, ನನಗೆ ತುಂಬ ಅಂದರೆ ತುಂಬ ಬೇಕಾದವರು, ಈ ವಿಡಿಯೋ ನೋಡ್ತಿರ್ತಾರೆ. ಅವ್ರ ಹೆಸರು ಸುರೇಶ್ ಅಣ್ಣ ಅಂತ, ಅವರಿಲ್ಲ ಇವಾಗ, ಅವರು 2 ವರ್ಷ ಆಯಿತು ಹೋಗಿ. ಅವರು ತುಂಬ ಒಳ್ಳೆಯವರು, ಏನೂ ಕೆಟ್ಟ ಅಭ್ಯಾಸ ಇಲ್ಲ ಅವ್ರಿಗೆ. ಏನಂದರೆ ಏನೂ ಕೆಟ್ಟ ಅಭ್ಯಾಸ ಇಲ್ಲ ಸುರೇಶ್ ಅಣ್ಣನಿಗೆ. ಸುರೇಶ್ ಅಣ್ಣ ಅಂತ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು. ನನ್ನ ಬೇಬಿ ಅಕ್ಕ ಬೇಬಿ ಅಕ್ಕ ಅಂತಲೇ ಕರೀತಾ ಇದ್ದಿದ್ದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುರೇಶ್ ಅಣ್ಣನಿಗೊಂದು ಅವರು ಮೇಲಿದ್ದಾರೆ, ದೊಡ್ಡ ನಮಸ್ಕಾರ. ತುಂಬ ಅಂದರೆ ತುಂಬ ಒಳ್ಳೆ ಫ್ಯಾಮಿಲಿ, ನನಗೆ ತುಂಬ ಬೇಕಾಗಿರೋ ಫ್ಯಾಮಿಲಿ ಅದು. ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ, ಕಣ್ಣಲ್ಲಿ ನೀರು ಹಾಕ್ಬಾರ್ದು. ತುಂಬ ಅಂದರೆ ಅವ್ರಿಗೇನೂ ಕೆಟ್ಟ ಅಭ್ಯಾಸ ಇಲ್ಲ. ಒಂದು ಬೀಡಿ ಸಿಗರೇಟ್ ಸೇದೋದಾಗಲಿ, ಡ್ರಿಂಕ್ಸ್ ಆಗಲಿ ಏನೂ ಅಭ್ಯಾಸ ಇರಲಿಲ್ಲ ಅವ್ರಿಗೆ. 2 ಮಕ್ಕಳು, ದೊಡ್ಡವನು ಮಂಜು ಅಂತ ತುಂಬ ಒಳ್ಳೆ ಹುಡುಗ, ಅವನಿನ್ನೂ ಓದ್ತಾ ಇದ್ದ ಆವಾಗ. ಮಗಳು ಮೇಘನ ಅಂತ, ಅವಳು ಇನ್ನೂ ಚಿಕ್ಕವಳು, ಮಗನೇ ದೊಡ್ಡವನು. ತುಂಬ ಶ್ರೀಮಂತರು ಅಲ್ಲ, ತುಂಬ ಬಡವರು ಅಲ್ಲ, ಮಧ್ಯಮ ವರ್ಗದ್ದು ಕುಟುಂಬ. ಅವ್ರಿಗೇನೂ ಕೆಟ್ಟ ಅಭ್ಯಾಸ ಇಲ್ಲ. ಮನೇಲಿ ಬೀಡ ಮಾಡಿ ಅಂಗಡಿಗೆ ಅಂಗಡಿಗೆ ಹಾಕ್ತಾಯಿದ್ರು. ಬೀಡ ಗೊತ್ತಲ್ವ, ಪಾನ್ ಬೀಡ ಅಂತೀರಲ್ವ, ಅದು ಮಾಮೂಲಿ ಸಾದಾ ಬೀಡ. ಅದನ್ನು ಮಾಡಿ ಅಂಗಡಿಗೆಲ್ಲ ವರ್ತನೆ ಹಾಕ್ತಾಯಿದ್ರು. ಹಾಕ್ತಾ ಇರಬೇಕಾದ್ರೆ ಏನಾಯ್ತು ಅವ್ರಿಗೆ, ಯಾರೋ ಒಬ್ಬ ಏನೋ ಅದು ಗುಟ್ಕಾ ಬರುತ್ತಲ್ಲ, ಪಾನ್ ಪರಾಗೋ ಏನೋ ವಿಮಲನೋ ವಿಮಲೋ ಪಾನ್ ಪರಾಗೋ ಏನೋ ಗುಟ್ಕ, ಅದನ್ನು ಒಂಚೂರು ಕೊಟ್ಟಿದ್ದಾರೆ. ಇವರು ಬೇಡ ಬೇಡ ನನಗೆ ಅಭ್ಯಾಸ ಇಲ್ಲ ಬೇಡ ಅಂದರು, ಕೇಳಲಿಲ್ಲ. ಇವ್ರೇನು ಮಾಡಿದ್ದಾರೆ, ಒಂಚೂರು ಟೇಸ್ಟ್ ನೋಡು ಟೇಸ್ಟ್ ನೋಡು ಅಂತ ಹಿಂಗೆ ಕೊಟ್ಟಿದ್ದಾರೆ. ಅದೇನೋ ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂದಂಗೆ, ಸವಾಸ ದೋಷದಿಂದ ಸನ್ಯಾಸಿ ಕೆಟ್ಟ, ಕೋತಿ ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅಂದಂಗೆ ಅವನು ಯಾರೋ ಕೆಡೋದಲ್ಲದೆ ಪಾಪ ನಮ್ಮ ಸುರೇಶ್ ಅಣ್ಣನಿಗೆ ಒಂಚೂರು ಕೊಟ್ಟ. ಅಣ್ಣನೂ ತಿನ್ನಬಾರ್ದಿತ್ತು, ತಿಂದ್ಬಿಟ್ರು. ತಿಂದು ಅದು ಅಭ್ಯಾಸ ಆಗೋಯ್ತು ಅವ್ರಿಗೆ, ತುಂಬ ಅಂದರೆ ತುಂಬ ಅಭ್ಯಾಸ ಆಗೋಯ್ತು. ಬಾಯೆಲ್ಲ ಹುಣ್ಣಾಗೋಯ್ತು ಅವ್ರಿಗೆ. ತಿಂದು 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 ಖಾರನೇ ತಿನ್ನೋಕ್ಕಾಗ್ತಾ ಇರಲಿಲ್ಲ. ನಾನು ಯಾವಾಗ ಕೇಳಿದ್ರು ಅಣ್ಣ ಏನು ತಿಂದ್ರಿ ಅಂದರೆ ಮೊಸರನ್ನ ಮೊಸರನ್ನ ಮೊಸರನ್ನ, ನಮ್ಮೂರ ಕಡೆಯವರೇ ಕುಸ್ಲಕ್ಕಿ ಗಂಜಿ ಮೊಸರನ್ನ ಅಂತ ಹೇಳ್ತಿದ್ರು.
ಅದು ಹಾಗೆ ನಡ್ಕೊಂಡು ಬಂದ್ಬಿಡ್ತು ಅವ್ರಿಗೆ, ಗೊತ್ತಾಗಲಿಲ್ಲ. ಕೊರೋನಾ ಟೈಮಲ್ಲಿ ಏನಾಯಿತು, ಅವ್ರಿಗೆ ಹಲ್ಲು ನೋವು ಶುರು ಆಯಿತು. ಹಲ್ಲು ನೋವು ಶುರು ಆಯಿತು. ಅವ್ರೇನು ಮಾಡಿದ್ರು, ಹೋಗಿ ಯಾವುದೋ ಮಾಮೂಲಿ ಡಾಕ್ಟರ್ ಹತ್ರ, ಕೊರೋನಾ ಟೈಮಲ್ಲಿ ನಿಮಗೆ ಗೊತ್ತಲ್ವ, ಯಾವ ಡಾಕ್ಟರ್ ಹತ್ರನೂ ಹೋಗೋ ಥರ ಇರಲಿಲ್ಲ, ಏನೂ ಇಲ್ಲ. ಮಾಮೂಲಿ ಎಲ್ಲೋ ಮನೆ ಹತ್ರ ಇರೋ ಡಾಕ್ಟ್ರು, ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಒಂದು 4 ಮಾತ್ರೆ ತಂದು ನುಂಗೋದು, ಹಲ್ಲು ನೋವು ಅಂತೇಳಿ. ಅದು ಕಡಿಮೆನೇ ಆಗಲಿಲ್ಲ, ಜಾಸ್ತಿ ಆಗ್ತಾ ಬಂತು, ಕಡಿಮೆ ಆಗಲಿಲ್ಲ. ಕಡೆಗೆ ಅವ್ರೇನು ಮಾಡಿದ್ರು, ಒಂದು ಡಾಕ್ಟ್ರ್ ಹತ್ರನೇ ಹೋಗಿ ತೋರಿಸಿದ್ರು. ಅಲ್ಲಿನ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ರು. ಅವ್ರು ಹೇಳಿದ್ರು, ಇಲ್ಲ ನಿಮ್ದೇನೋ ಬೇರೆ ಪ್ರಾಬ್ಲಮ್ ಇರಬೇಕು, ಬೇರೆ ಯಾವ್ದಾದ್ರು ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬಿಡಿ ಅಂತ ಹೇಳಿದ್ರು. ಇವ್ರಿಗೆ ಭಯ ಆಯಿತು, ಯಾಕೆ ಏನು ಅಂತ. ಆ ಡಾಕ್ಟ್ರು ನನಗೂ ಸರಿ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ನಾನು ಓದಿಲ್ಲ, ನಾನು ಓದಿರೋದೇ ಹಲ್ಲಿನ ಬಗ್ಗೆ, ಇದು ಹಲ್ಲಿನ ಪ್ರಾಬ್ಲಮ್ ಅಲ್ಲ ನಿಮಗೆ, ನೀವು ಯಾವ್ದಾದ್ರು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ ಅಂದರು. ಅವಾಗಿಂದ ಅವ್ರಿಗೆ ನರಕ ಶುರು ಆಗೋಯಿತು. ಮಕ್ಕಳು ಚಿಕ್ಕ ಚಿಕ್ಕೋರು, ಮಕ್ಕಳು ಓದ್ತಾ ಇದ್ದಾರೆ, ಹೆಂಡ್ತಿನೂ ಕೆಲಸ ಮಾಡಿ ಅದೇ ಬೀಡ ಅದು ಇದು ಮಾಡಿ ಮನೇಲಿ ಜೀವನ ಮಾಡ್ತಾ ಇದ್ದಿದ್ದು. ಹೇಗಿರಬೇಕು ಪರಿಸ್ಥಿತಿ ಅವ್ರದ್ದು. ಕೊನೆಗೆ ಹೋಗಿ ತೋರಿಸಿದ್ರೆ ಅವ್ರಿಗೆ ಕ್ಯಾನ್ಸರ್ ಆಗ್ತಾ ಇತ್ತು. ಒಂದು ಪಾನ್ ಪರಾಗ್, ಬೇರೆ ಏನೂ ಕೆಟ್ಟ ಅಭ್ಯಾಸ ಇಲ್ಲ, ಪಾನ್ ಪರಾಗಿಂದ ಅವ್ರಿಗೆ ದವಡೆ ಇಲ್ಲಿದ್ದು ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಬಂದು ಒಂದು ನರಳಿದ್ದಾರೆ. ಆ ಮಗ ಅಪ್ಪನ್ನ ಉಳಿಸ್ಕೊಳ್ಬೇಕು, ಅಷ್ಟು ಒಳ್ಳೆಯವರು. ಅಪ್ಪ ಮಗ ಫ್ರೆಂಡ್ ಥರ ಇದ್ದರು. ಏನು ಅಪ್ಪನಿಗೇನಾದರೂ ಮಗ, ಮಗನಿಗೇನಾದರೂ ಈ ಥರ ಇದ್ದೋರು. ಕೊನೆಗೆ ಎಷ್ಟು ಉಳಿಸ್ಕೊಳ್ಳೋಕೆ ಸಾಲ ಮಾಡಿದ್ದಾನೋ ಆ ಮಗು ಗೊತ್ತಿಲ್ಲ, ಈಗಲೂ ಸಾಲ ತೀರಿಸ್ತಾ ಇದ್ದಾನೆ. ತುಂಬ ಒಳ್ಳೆ ಹುಡುಗ, ಅಮ್ಮನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ತಂಗಿನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ. ಅಷ್ಟು ಮಾಡ್ದ. ನಾನು ಯಾವಾಗಲೂ ನೋಡೋಕೆ ಹೋಗ್ತಿದ್ದೆ. ನನಗೆ ಅವರು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅಂದಾಗಲೇ ನಮಗೆ ಫೋನ್ ಬಂತು. ನಮ್ಮ ಕೈಲಾಗಿತ್ತು, ನಾವು ಎಲ್ರೂ ಹೇಳಿ ಸ್ವಲ್ಪ ಸಪೋರ್ಟ್ ಮಾಡಿದ್ವು. ಆಮೇಲೆ ನನ್ನ ಹೋದರೆ ಸಾಕು ಅವ್ರಿಗೆ ಆ ಜ್ಞಾನ ಇರ್ತಾ ಇರಲಿಲ್ಲ. ನನ್ನ ಕೈ ಹಿಡ್ಕೊಂಡು ಹೇಳೋರು, ಬೇಬಿ ಅಕ್ಕ ನಾನು ತಪ್ಪು ಮಾಡಿಬಿಟ್ಟೆ ಬೇಬಿ ಅಕ್ಕ ಅಂತ ಹೇಳೋರು. ಅಷ್ಟು ಒಳ್ಳೆ ಮನುಷ್ಯ. ಆಮೇಲೆ ತುಂಬ ಖರ್ಚು ಮಾಡಿದ್ರು, ಆದರೂ ಉಳಿಲಿಲ್ಲ. ಎಷ್ಟು ಇಲ್ಲೆಲ್ಲ ಆಪ್ರೇಷನ್ ಮಾಡಿದ್ದು, ಈ ದವಡೆ ಎಲ್ಲ ತೆಗ್ದಿದ್ದು, ಅವ್ರು ನರ್ಕ ನೋಡೋಕ್ಕಾಗಲಿಲ್ಲ ನಮ್ಮ ಕೈಲಿ. ಅಷ್ಟು ಒಂದು ಗಂಜಿ ಸಮೇತ ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಅಷ್ಟು ನರಳಿ ನರಳಿ, ಊಟ ಇಲ್ಲದೆ ನರಳಿ ನರಳಿ ಸತ್ರು. ಹೋದಾಗೆಲ್ಲ ನನ್ನ ಕೈ ಹಿಡ್ಕೊಳ್ಳೋರು, ಹಿಂಗೆ ಹಿಡ್ಕೊಂಡು ಬೇಬಿ ಅಕ್ಕ ಬೇಬಿ ಅಕ್ಕ ಅಂತ ಅನ್ನೋರು. ಇವಾಗಲೂ ನಾವು ಅವ್ರ ಮನೆಯವ್ರು ತುಂಬ ಚೆನ್ನಾಗಿದ್ದೀವಿ ನಾವು. ನೋಡಿ, ಅದೊಂದು ಆಧಾರ ಸ್ತಂಭ ಮನೆಗೆ. ಆಧಾರ ಸ್ತಂಭ ಇಲ್ದಿರೋದಕ್ಕೆ ಅವನು ಹಾಗೆ ಹೇಳ್ತಿದ್ದ, ನನ್ನ ಆಂಟಿ ಅಂತ ಕರೀತಾನೆ ಅವನು ಮಂಜು, ಆಂಟಿ ಅಪ್ಪ ಹುಷಾರಾಗ್ಬಿಟ್ಟು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳಿ ಆಂಟಿ, ನಾನು ಸಾಕ್ತೀನಿ ಅಪ್ಪನ್ನ ಅಂತ ಅಷ್ಟು ಒದ್ದಾಡ್ದ. ಲಕ್ಷಾನ್ಗಟ್ಲೆ ಖರ್ಚು ಮಾಡಿಬಿಟ್ಟ, ಒಂದು 20-30 ಲಕ್ಷದವರೆಗೂ ಖರ್ಚು ಮಾಡ್ಬಿಟ್ಟ ಹುಡ್ಗ. ಆದರೂ ಅಪ್ಪನ ಉಳಿಸ್ಕೊಳಕ್ಕಾಗಲಿಲ್ಲ. ಅಪ್ಪನೂ ಉಳಿಲಿಲ್ಲ, ಈ ಕಡೆ ದುಡ್ಡು ಇಲ್ಲ, ದುಡ್ಡು ಹೋಯ್ತು, ಅಪ್ಪನೂ ಹೋಯ್ತು. ಅಪ್ಪ ಇದ್ದಿದ್ರೆ ಹೇಗೋ ಸಂಪಾದನೆ ಮಾಡ್ಬೋದಿತ್ತು ಖುಷಿಯಿಂದ ಹುಡ್ಗ. ಅವನ ಹಾಗೆ ಅಂತಿದ್ದ, ಅಪ್ಪ ಒಂದು ಮೂಲೆಯಲ್ಲಿ ಇದ್ದಿರೋ ನನಗೆ ಧೈರ್ಯ ಬರ್ತಿತ್ತು ಆಂಟಿ ಅಂತ ಅಂತಾನೆ ಈಗಲೂ ಫೋನ್ ಮಾಡಿ.
ಹಾಗೆ ಅದಕ್ಕೆ ನನಗೆ ನಿಜವಾಗ್ಲೂ ಸುರೇಶ್ ಅಣ್ಣ ಒಂದು ಈ ಥರ ಮಾಡ್ಕೊಟ್ರು. ಯಾವ ಗಂಡಸರಾಗಲಿ ಈ ಥರ ಮಾಡಬೇಡಿ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡು ನೋಡಿ, ಇವಾಗ ಆ ಮೇಘನ ಅನ್ನೋಳಿಗೆ ಇವಾಗ ಮದುವೆ ವಯಸ್ಸು, ಮದುವೆ ಮಾಡಬೇಕು. ಅವನು ಸಾಲ ತೀರಿಸ್ತಾನ, ತಂಗಿ ಮದುವೆ ಮಾಡ್ತಾನ. ಅಮ್ಮನಿಗೂ ಇವಾಗ ಹುಷಾರಿರಲ್ಲ. ಅಮ್ಮನಿಗೆ ಯೋಚನೆ ಮಾಡಿ ಮಾಡಿ ತುಂಬ ಚೆನ್ನಾಗಿದ್ರು ಗಂಡ ಹೆಂಡ್ತಿ, ಆ ನಾಲ್ಕು ಇಬ್ಬರು ಮಕ್ಕಳು, ಆ ಗಂಡ ಹೆಂಡ್ತಿ ಕುಟುಂಬ. ಅದು ಯಾರ ದೃಷ್ಟಿ ಬಿತ್ತು ಅಂತ ಗೊತ್ತಿಲ್ಲ ಅವ್ರ ಕುಟುಂಬದ ಮೇಲೆ. ಅಷ್ಟು ಚೆನ್ನಾಗಿದ್ದಿದ್ದು ಕುಟುಂಬ ಇವಾಗ ಅವ್ರನ್ನೂ ನೋಡೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಅದೇ ಯೋಚನೆ ಮಾಡಿ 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 ನೆನಪಿರಲ್ಲ ಒಂದೊಂದು. ಆ ಥರ ಅಮ್ಮನಿಗೆ, ಆ ಮಗುಗೆ ಇವಾಗ ಮದುವೆ ಮಾಡಬೇಕು, ಅವನಿಗೆ ಮದುವೆ ಮಾಡ್ಕೊಬೇಕು, ಈ ಥರ ಎಲ್ಲ ಪರಿಸ್ಥಿತಿ. ಒಂದು ಆಧಾರ ಸ್ತಂಭ ಇಲ್ಲದೆ ಇರೋದಕ್ಕೆ ಪರಿಸ್ಥಿತಿ ಯಾವ ಥರ ಆಗಿದೆ ನೋಡಿ. ಅದಕ್ಕೆ ನಾನು ಹೇಳಿ, ದಯವಿಟ್ಟು ಯಾವ ಗಂಡು ಮಕ್ಕಳೇ ಆಗಲಿ ಈ ಥರ ಮಾಡಬೇಡಿ. ಒಂದು ಕುಡ್ತ ಆಗಲಿ ಇಲ್ವಾ ಏನು ಕೆಟ್ಟ ಅಭ್ಯಾಸ ಇದೆ ಅದನ್ನು ದಯವಿಟ್ಟು ಇರಲಿ, ಲಿಮಿಟಲ್ಲಿ ಇಟ್ಕೊಳ್ಳಿ. ಬೇಡ ಅದನ್ನು, ಆದರೂ ಬೇಕಾ ಲಿಮಿಟಲ್ಲಿ ಇಟ್ಕೊಳ್ಳಿ. ನಿಮ್ಮೊಬ್ಬರಿಂದ ಮನೆ ಮಂದಿ ಎಲ್ಲ ಬೀದಿಗೆ ಬಂದ್ಬಿಡ್ತಾರಲ್ವ. ದಯವಿಟ್ಟು ಈ ಥರ ಮಾಡಬೇಡಿ. ನನಗೆ ನಿಜವಾಗ್ಲೂ ಅವ್ರದ್ದು ಫೋಟೋ ಸಿಕ್ಕಿದ್ರೆ ಖಂಡಿತ ಫೋಟೋ ಹಾಕ್ತೀನಿ ನಾನು, ಕೇಳ್ತೀನಿ ನಾನು ಫೋಟೋ ಕೊಡೋ. ನನಗೆ ಕೇಳೋಕ್ಕೆ ಬಾಯಿಲ್ಲ, ಅವರೇ ನೋವಲ್ಲಿರ್ತಾರೆ. ಆ ನೋವು ಮಧ್ಯೆ ನಾನು ಫೋಟೋ ಕೊಡಪ್ಪ ಅಂತ ಹೆಂಗೆ ಕೇಳೋದು ನಾನು? ಆದಷ್ಟು ಫೋಟೋ ಹಾಕೋಕ್ಕೆ, ನಮ್ಮ ಸುರೇಶ್ ಅಣ್ಣಂದು ಫೋಟೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದೊಂದು ವೀಡಿಯೋ ಮಾಡಿದ್ದೀನಿ, ಯಾಕೋ ಮಾಡಬೇಕು ಮಾಡಬೇಕು ಅಂತ ಅನಿಸ್ತು ನನಗೆ. ಏನಾದರೂ ತಪ್ಪಿದರೆ ಯಾವ ಗಂಡ್ಮಕ್ಳು ನನಗೆ ಬೈಕೊಂಬೇಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.